ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕ್ರನಾಲ್ ಪಾಂಡ್ಯ ಎಂಬ ಅತ್ಯುತ್ತಮ ಆಟಗಾರ ಐಪಿಎಲ್ಗೆ ಮಾತ್ರ ಸೀಮಿತ ಯಾಕೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಕ್ರನಾಲ್ ಪಾಂಡ್ಯ ಐಪಿಎಲ್ನ ಅತ್ಯುತ್ತಮ ಆಲ್ರೌಂಡರ್ಗಳಲ್ಲಿ ಒಬ್ಬರು. ಎರಡು ಸಾವಿರದ ಹದಿನಾರರಿಂದ ಅವರು ಐಪಿಎಲ್ ಆಡುತ್ತಿದ್ದಾರೆ ಮತ್ತು ಅಂದಿನಿಂದಲೂ ಪ್ರಾಬಲ್ಯ ಮೆರೆದಿದ್ದಾರೆ. ಕ್ರನಾಲ್ ಐಪಿಎಲ್ನಲ್ಲಿ ನಾಯಕತ್ವವನ್ನು ವಹಿಸಿದ್ದಾರೆ. ಅವರು ಮುಂಬೈ ಇಂಡಿಯನ್ಸ್ ಅನ್ನು ಪ್ರತಿನಿಧಿಸಿದ್ದಾರೆ ಮತ್ತು ಈಗ ಆರ್ಸಿಬಿ ಅಂತಹ ದೊಡ್ಡ ತಂಡದ ಭಾಗವಾಗಿದ್ದಾರೆ. ಆದರೆ ಐಪಿಎಲ್ನಲ್ಲಿ ಇಷ್ಟು ಪಂದ್ಯಗಳನ್ನು ಆಡಿದ ನಂತರ, ಏಕಾಂಗಿಯಾಗಿ ಇಷ್ಟು ಪಂದ್ಯಗಳನ್ನು ಗೆಲ್ಲಿಸಿದ ನಂತರವೂ ಅವರು ಭಾರತೀಯ ತಂಡದಲ್ಲಿ ತಮ್ಮ ಸ್ಥಾನವನ್ನು ಏಕೆ ಪಡೆಯಲು ಸಾಧ್ಯವಾಗುತ್ತಿಲ್ಲ? ಅವರ ಸಹೋದರ ಹಾರ್ದಿಕ್ ಪಾಂಡ್ಯ ಇಂದು ಭಾರತೀಯ ತಂಡದ ಸೂಪರ್ ಸ್ಟಾರ್ ಆಗಿದ್ದಾರೆ. ಕ್ರನಾಲ್ ಹೆಸರನ್ನು ಭಾರತೀಯ ತಂಡದಲ್ಲಿ ಎಂದಿಗೂ ಕಾಣಲು ಸಿಗೋದಿಲ್ಲವೇ? ಕ್ರನಾಲ್ ಅತ್ಯುತ್ತಮ ಆಲ್ರೌಂಡರ್ ಆಗಿದ್ದರೂ ಕೇವಲ ಐಪಿಎಲ್ನಲ್ಲಿ ಮಾತ್ರ ಏಕೆ ಕಾಣಿಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ಇಪ್ಪತ್ನಾಲ್ಕರಂದು ಹಿಮಾಂಶು ಪಾಂಡ್ಯ ಮತ್ತು ಅವರ ಪತ್ನಿಗೆ ಕ್ರನಾಲ್ ಪಾಂಡ್ಯ ಎಂಬ ಮಗನ ಜನನದೊಂದಿಗೆ ಪ್ರಾರಂಭವಾಗುತ್ತದೆ. ಕ್ರನಾಲ್ ನಂತರ ಎರಡು ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಹಾರ್ದಿಕ್ ಪಾಂಡ್ಯ ಜನಿಸುತ್ತಾರೆ ಮತ್ತು ಈ ಇಬ್ಬರು ಸಹೋದರರು ಬಾಲ್ಯದಲ್ಲೂ ಸಾಕಷ್ಟು ಕ್ರಿಕೆಟ್ ಆಡ್ತಾರೆ. ಎರಡು ಸಾವಿರದ ಎರಡರ ಸುಮಾರಿಗೆ ಕ್ರನಾಲ್ಗೆ ಹತ್ತರಿಂದ ಹನ್ನೊಂದು ವರ್ಷ ವಯಸ್ಸಾಗಿತ್ತು. ಈ ಸಮಯದಲ್ಲಿ ಹಾರ್ದಿಕ್ಗೆ ಒಂಬತ್ತು ವರ್ಷ ವಯಸ್ಸಾಗಿತ್ತು. ಮತ್ತೆ ಈ ಇಬ್ಬರು ಗಲ್ಲಿಯಲ್ಲಿ ಕ್ರಿಕೆಟ್ ಆಡುತ್ತಿದ್ದರು. ಇದೇ ಸಮಯದಲ್ಲಿ ಅವರ ತಂದೆ ಹಿಮಾಂಶು ಪಾಂಡ್ಯ ಅವರದ್ದು ಸೂರತ್ನಲ್ಲಿ ಕಾರ್ ಫೈನಾನ್ಸ್ ವ್ಯವಹಾರವಿತ್ತು. ಅವರ ತಂದೆಯ ವ್ಯವಹಾರವು ಉತ್ತಮವಾಗಿ ನಡೆಯುತ್ತಿತ್ತು ಮತ್ತು ಹಣ ಬಂದಾಗ ಅವರು ವಡೋದರಾಗೆ ಪಂದ್ಯಗಳನ್ನು ನೋಡಲು ಹೋಗುತ್ತಿದ್ದರು. ಅವರು ಸೂರತ್ನಲ್ಲಿ ವಾಸಿಸುತ್ತಿದ್ದ ಸ್ಥಳದಲ್ಲಿ ಯಾವುದೇ ಸ್ಟೇಡಿಯಂ ಇರಲಿಲ್ಲ. ಆದರೆ ವಡೋದರಾದಲ್ಲಿ ಸ್ಟೇಡಿಯಂ ಇತ್ತು ಮತ್ತು ಅಲ್ಲಿ ಪಂದ್ಯಗಳು ನಡೆಯುತ್ತಿದ್ದವು. ಅವರ ತಂದೆ ಒಬ್ಬ ದೊಡ್ಡ ಕ್ರಿಕೆಟ್ ಪ್ರೇಮಿಯಾಗಿದ್ದರು. ಹೀಗಾಗಿ ಅವರು ವಡೋದರಾಗೆ ಪಂದ್ಯ ನೋಡಲು ಹೋದಾಗ ತಮ್ಮ ಇಬ್ಬರು ಮಕ್ಕಳನ್ನು ಜೊತೆಯಲ್ಲೂ ಕರೆದುಕೊಂಡು ಹೋಗ್ತಾ ಇದ್ದರು. ಒಂದು ದಿನ ಹಾರ್ದಿಕ್ ಮತ್ತು ಕ್ರನಾಲ್ ಪಂದ್ಯ ನೋಡಿದ ನಂತರ ತಮ್ಮ ತಂದೆಗೆ ನಾವು ಕ್ರಿಕೆಟಿಗರಾಗಬೇಕು ಎಂದು ಹೇಳಿದರು. ಅವರ ತಂದೆಗೆ ಈಗಾಗಲೇ ಕ್ರಿಕೆಟ್ನಲ್ಲಿ ಆಸಕ್ತಿ ಇತ್ತು ಮತ್ತು ಇಬ್ಬರಲ್ಲಿ ಒಬ್ಬರಾದರೂ ಖಂಡಿತವಾಗಿಯೂ ಭಾರತ ತಂಡದಲ್ಲಿ ಆಡುತ್ತಾರೆ ಎಂದು ಅವರಿಗೆ ಅನಿಸಿತು. ಆದ್ದರಿಂದ ಅವರ ತಂದೆ ಇಬ್ಬರು ಮಕ್ಕಳನ್ನು ಅಕಾಡೆಮಿಗೆ ಸೇರಿಸಲು ನಿರ್ಧರಿಸಿದರು ಮತ್ತು ಸೂರತ್ ಬಿಟ್ಟು ವಡೋದರಾಗೆ ಸ್ಥಳಾಂತರಗೊಂಡರು. ಅವರ ತಂದೆ ತಮ್ಮ ಇಡೀ ವ್ಯವಹಾರವನ್ನು ಸೂರತ್ನಿಂದ ವಡೋದರಾಗೆ ವರ್ಗಾಯಿಸಿದರು. ಆದಾಗ್ಯೂ ವಡೋದರದಲ್ಲಿ ಅವರ ವ್ಯವಹಾರವು ಸಂಪೂರ್ಣವಾಗಿ ವಿಫಲವಾಯಿತು. ಆದರೆ ಇದರ ನಂತರವೂ ಅವರ ತಂದೆ ಅವರನ್ನು ಕಿರಣ್ ಮೋರೆ ಅವರ ಅಕಾಡೆಮಿಗೆ ಸೇರಿಸಿದರು ಮತ್ತು ಇಲ್ಲಿ ಇಬ್ಬರ ಪ್ರಯಾಣ ಶುರುವಾಯಿತು. ಹಾರ್ದಿಕ್ ಮತ್ತು ಕ್ರನಾಲ್ ಇಬ್ಬರು ಶಾಲೆ ಇತ್ಯಾದಿಗಳನ್ನು ತೊರೆದು ಕ್ರಿಕೆಟ್ನತ್ತ ಮಾತ್ರ ಗಮನಹರಿಸಲು ಪ್ರಾರಂಭಿಸಿದರು. ಅವರು ದಿನವಿಡೀ ಕ್ರಿಕೆಟ್ ಆಡುತ್ತಿದ್ದು ಮತ್ತು ಇಬ್ಬರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಉತ್ತಮವಾಗಿ ಕೌಶಲ್ಯವನ್ನು ಹೊಂದಿದ್ದರು. ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಅವರ ತಂದೆ ಅವರಿಗೆ ಫೈನಾನ್ಸ್ನಲ್ಲಿ ಬೈಕ್ ಕೂಡ ತೆಗೆದುಕೊಂಡಿದ್ದರು. ಅದರ ಇಎಂಐ ಅನ್ನು ಅವರು ಭರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಅವರು ಬೈಕನ್ನು ಮರೆಮಾಚಿದರು ಮತ್ತು ಬೈಕ್ನಲ್ಲಿಯೇ ಅಕಾಡೆಮಿಗೆ ಹೋಗುತ್ತಿದ್ದರು. ಅಂದರೆ ಅವರ ತಂದೆ ತಮ್ಮ ಇಬ್ಬರು ಮಕ್ಕಳಿಗಾಗಿ ಎಲ್ಲವನ್ನು ತ್ಯಾಗ ಮಾಡಿದ್ದರು. ಏಕೆಂದರೆ ಅವರ ತಂದೆಗೆ ಒಬ್ಬ ಮಗನಾದರೂ ಭಾರತೀಯ ತಂಡದಲ್ಲಿ ಖಂಡಿತವಾಗಿಯೂ ಆಡುತ್ತಾನೆ ಎಂದು ತಿಳಿದಿತ್ತು. ಆದರೆ ಇಬ್ಬರು ಮಕ್ಕಳು ಭಾರತೀಯ ತಂಡದಲ್ಲಿ ಆಡಲಿದ್ದಾರೆ ಎಂದು ಆ ಸಮಯದಲ್ಲಿ ಅವರ ತಂದೆಗೂ ಅಂದಾಜು ಇರಲಿಲ್ಲ. ಹಾರ್ದಿಕ್ ಮತ್ತು ಕ್ರನಲ್ನ ಕಷ್ಟದ ದಿನಗಳು ಮತ್ತು ಐಪಿಎಲ್ನ ಪ್ರವೇಶ. ಎರಡು ಸಾವಿರದ ಎಂಟರಲ್ಲಿ ಅವರ ತಂದೆಗೆ ಹೃದಯಾಘಾತವಾಯಿತು ಮತ್ತು ಇದರ ನಂತರ ಅವರಿಗೆ ವೈದ್ಯರು ವಿಶ್ರಾಂತಿ ಪಡೆಯಲು ಸೂಚಿಸಿದರು. ಹೀಗಾಗಿ ಮನೆಯ ಜವಾಬ್ದಾರಿಯು ಸಂಪೂರ್ಣ ಒತ್ತಡ ಹಾರ್ದಿಕ್ ಮತ್ತು ಕ್ರನಾಲ್ ಮೇಲೆ ಬಿತ್ತು. ಇದೇ ಸಮಯದಲ್ಲಿ ಹಾರ್ದಿಕ್ ಮತ್ತು ಕ್ರನಾಲ್ ಬೆಳಿಗ್ಗೆ ಐದು ರೂಪಾಯಿ ಮ್ಯಾಗಿ ತಿಂದು ನಂತರ ಅಕಾಡೆಮಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದರು. ನಂತರ ಪಂದ್ಯಾವಳಿಯನ್ನು ಆಡಲು ಹೋಗುತ್ತಿದ್ದರು ಮತ್ತು ರಾತ್ರಿಯಲ್ಲಿ ಟೆನ್ನಿಸ್ ಬಾಲ್ ಪಂದ್ಯಾವಳಿಯನ್ನು ಆಡಿ ಹಣ ಸಂಪಾದಿಸಿ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಮರಳುತ್ತಿದ್ದರು. ಕ್ರನಾಲ್ ಪಾಂಡ್ಯ ಅಕ್ಷರಶಃ ಬೆಳಿಗ್ಗೆ ಐದು ರೂಪಾಯಿ ಮ್ಯಾಗಿ ತಿಂದು ಆಡಲು ಹೋಗಿ ಹನ್ನೆರಡು ಗಂಟೆಗಳ ನಂತರ ಮನೆಗೆ ಮರಳಿ ಊಟ ಮಾಡುತ್ತಿದ್ದರು. ಅಂದರೆ ಅವರು ಹಣ ಉಳಿಸಲು ಇಡೀ ದಿನ ಊಟ ಮಾಡುತ್ತಿರಲಿಲ್ಲ. ಹಾರ್ದಿಕ್ ಕೂಡ ಇದೇ ರೀತಿ ಮಾಡುತ್ತಿದ್ದರು. ಈ ಸಮಯದಲ್ಲಿ ಕ್ರನಾಲ್ ಮತ್ತು ಹಾರ್ದಿಕ್ ಇಬ್ಬರಿಗೂ ತಮ್ಮ ತಂದೆಯ ತ್ಯಾಗ ಕಾಣುತ್ತಿತ್ತು ಮತ್ತು ತಮ್ಮನ್ನು ತಾವು ಕ್ರಿಕೆಟ್ಗೆ ಸಮರ್ಪಿಸಿಕೊಂಡಿದ್ದರು. ಇಬ್ಬರು ಅಷ್ಟೊಂದು ಶ್ರಮ ವಹಿಸಿದರು. ನೋಡ ನೋಡುತ್ತಿದ್ದಂತೆ ಅವರ ಆಯ್ಕೆ ಅಂಡರ್ ಏಜ್ ಕ್ರಿಕೆಟ್ನಲ್ಲಿ ನಡೆಯಿತು. ಹಾರ್ದಿಕ್ ಫಾಸ್ಟ್ ಬೌಲರ್ ಮತ್ತು ಆಲ್ರೌಂಡರ್ ಆಗಿದ್ದರು ಮತ್ತು ತಂಡಗಳು ಯಾವಾಗಲೂ ವೇಗದ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಮಾಡುವ ಬೌಲರ್ ಅನ್ನು ಬಯಸುತ್ತವೆ. ಆದ್ದರಿಂದ ಎರಡು ಸಾವಿರದ ಹದಿನೈದರಲ್ಲಿ ಹಾರ್ದಿಕ್ ಮುಂಬೈ ಇಂಡಿಯನ್ಸ್ಗೆ ಸೇರಿದರು. ಕ್ರನಲ್ ಆ ಸಮಯದಲ್ಲಿ ಮುಂಬೈ ಇಂಡಿಯನ್ಸ್ಗೆ ಸೇರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಮುಂಬೈ ಕ್ರನಾಲ್ ಅವರನ್ನು ಖರೀದಿಸಿತು. ಎರಡು ಸಾವಿರದ ಹದಿನಾರರಲ್ಲಿ ಕ್ರನಾಲ್ ಮುಂಬೈ ಇಂಡಿಯನ್ಸ್ಗೆ ಬಂದಾಗ ಮೊದಲ ಸೀಸನ್ನಲ್ಲಿ ಹನ್ನೆರಡು ಪಂದ್ಯಗಳಲ್ಲಿ ಇನ್ನೂರ ಮೂವತ್ತೇಳು ರನ್ ಗಳಿಸಿದರು. ಅವರ ಸರಾಸರಿ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತು ಇತ್ತು. ಅವರು ಇಡೀ ಐಪಿಎಲ್ನಲ್ಲಿ ಹನ್ನೊಂದು ವಿಕೆಟ್ಗಳನ್ನು ಪಡೆದರು ಮತ್ತು ನಲವತ್ತರ ಸರಾಸರಿಯಲ್ಲಿ ರನ್ ಗಳಿಸಿದರು. ಐಪಿಎಲ್ನಲ್ಲಿ ಪ್ರಾಬಲ್ಯ. ಎರಡು ಸಾವಿರದ ಹದಿನಾರರ ಐಪಿಎಲ್ನಲ್ಲಿ ಒಂದು ಪಂದ್ಯದಲ್ಲಿ ಕ್ರನಾಲ್ ಅವರು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳಂತೆ ಬ್ಯಾಟಿಂಗ್ ಮಾಡಬಲ್ಲರು ಎಂದು ತೋರಿಸಿಕೊಟ್ಟರು. ಮೇ ಹದಿನೈದು ಎರಡು ಸಾವಿರದ ಹದಿನೈದರಂದು ಡಿಸಿ ವರ್ಸಸ್ ಎಂಐ ಪಂದ್ಯದಲ್ಲಿ ಮುಂಬೈ ಮೊದಲು ಬ್ಯಾಟಿಂಗ್ ಮಾಡಲು ಬಂದಾಗ ಕ್ರನಾಲ್ ಪಾಂಡ್ಯರನ್ನು ಮೊದಲ ಕ್ರಮಾಂಕದಲ್ಲಿ ಕಳಿಸಲಾಯಿತು. ಅವರು ಮೂವತ್ತೇಳು ಎಸೆತಗಳಲ್ಲಿ ಎಂಬತ್ತಾರು ರನ್ ಗಳಿಸಿದರು. ನಂತರ ಅವರ ಬೌಲಿಂಗ್ ಬಂದಾಗ ಅವರು ನಾಲ್ಕು ಓವರ್ಗಳಲ್ಲಿ ಹದಿನೈದು ರನ್ ನೀಡಿ ಎರಡು ವಿಕೆಟ್ ಪಡೆದರು. ಮೊದಲ ಸೀಸನ್ನಲ್ಲೇ ಅವರು ಹನ್ನೊಂದು ವಿಕೆಟ್ ಪಡೆದರು. ನಲವತ್ತರ ಸರಾಸರಿಯಲ್ಲಿ ರನ್ ಗಳಿಸಿದರು ಮತ್ತು ಒಬ್ಬ ಆಟಗಾರ ಎರಡು ಆಟಗಾರರಿಗೆ ಸಮನಾಗಿ ಪ್ರದರ್ಶನ ನೀಡಬಲ್ಲರು ಎಂದು ತೋರಿಸಿಕೊಟ್ಟರು. ಕ್ರನಾಲ್ ಪಾಂಡ್ಯ ಒಂದು ಸೀಸನ್ನಲ್ಲೂ ಸೂಪರ್ ಸ್ಟಾರ್ ಆದರು. ಎರಡು ಸಾವಿರದ ಹದಿನಾರರ ನಂತರ ಎರಡು ಸಾವಿರದ ಹದಿನೇಳರಲ್ಲಿಯೂ ಕ್ರನಾಲ್ ಪಾಂಡ್ಯ ಪ್ರಾಬಲ್ಯ ಮೆರೆದರು. ಈ ವರ್ಷ ಅವರು ಬ್ಯಾಟ್ನಿಂದ ಇನ್ನೂರ ನಲವತ್ಮೂರು ರನ್ ಮತ್ತು ಬೌಲಿಂಗ್ನಿಂದ ಹದಿಮೂರು ವಿಕೆಟ್ ಪಡೆದರು. ಎರಡು ಸಾವಿರದ ಹದಿನೇಳರಲ್ಲಿ ಮುಂಬೈ ಇಂಡಿಯನ್ಸ್ ಪ್ರಶಸ್ತಿಯನ್ನು ಗೆದ್ದಿತ್ತು ಮತ್ತು ಕ್ರನಾಲ್ ಪಾಂಡ್ಯ ಅದರಲ್ಲಿ ದೊಡ್ಡ ಪಾತ್ರ ವಹಿಸಿದ್ದರು. ಮುಂಬೈ ಅವರನ್ನು ಬಿಡಲು ಬಯಸುತ್ತಿರಲಿಲ್ಲ.
ಈ ಇಬ್ಬರು ಸಹೋದರರು ಮುಂಬೈ ಇಂಡಿಯನ್ಸ್ಗೆ ಸ್ಥಿರರಾಗಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಶಸ್ತಿ ಗೆಲ್ಲಿಸಿದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿಯೂ ಅವರು ತಂಡದಲ್ಲಿದ್ದರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿಯೂ ಇನ್ನೂರ ಇಪ್ಪತ್ತೆಂಟು ರನ್ ಮತ್ತು ಹದಿಮೂರು ವಿಕೆಟ್ಗಳನ್ನು ಪಡೆದರು. ಕ್ರನಾಲ್ ಪಾಂಡ್ಯಗೆ ಭಾರತೀಯ ತಂಡದಲ್ಲಿ ಸ್ಥಾನ ಸಿಗದಿರಲು ಕಾರಣ, ಸತತವಾಗಿ ಮೂರು ಐಪಿಎಲ್ ಸೀಸನ್ಗಳಿಂದ ಉತ್ತಮ ಪ್ರದರ್ಶನ ನೀಡುತ್ತಿದ್ದರೂ ಅವರ ಹೆಸರು ಭಾರತೀಯ ತಂಡದಲ್ಲಿ ಇರಲಿಲ್ಲ. ಇದಕ್ಕೆ ಕಾರಣ ಭಾರತೀಯ ತಂಡದಲ್ಲಿ ಆಗ ಯುವರಾಜ್ ಸಿಂಗ್, ಸುರೇಶ್ ರೈನಾ, ರವಿಚಂದ್ರನ್ ಜಡೇಜಾ, ರವಿಚಂದ್ರನ್ ಅಶ್ವಿನ್ ಅವರಂತಹ ಆಟಗಾರರಿದ್ದರು. ಈ ನಾಲ್ವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡನ್ನೂ ಮಾಡುತ್ತಿದ್ದರು. ಹೀಗಾಗಿ ಭಾರತೀಯ ತಂಡಕ್ಕೆ ಬ್ಯಾಟಿಂಗ್ ಮಾಡುವ ವೇಗದ ಬೌಲರ್ ಅಗತ್ಯವಿತ್ತು. ಆದ್ದರಿಂದ ಹಾರ್ದಿಕ್ ಪಾಂಡ್ಯ ಎರಡು ಸಾವಿರದ ಹದಿನಾರರಲ್ಲಿಯೇ ಭಾರತೀಯ ತಂಡಕ್ಕೆ ಪದಾರ್ಪಣೆ ಮಾಡಿದರು. ಆದರೆ ಕ್ರನಾಲ್ಗೆ ಆಗಲೇ ಅಂತಹ ಆಟಗಾರರು ತಂಡದಲ್ಲಿದ್ದ ಕಾರಣ ಹೆಸರು ಬರಲಿಲ್ಲ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕ್ರನಾಲ್ ಹೆಸರು ಭಾರತೀಯ ತಂಡದಲ್ಲಿ ಕಾಣಿಸಿತು. ಏಕೆಂದರೆ ಅವರು ಮುಂಬೈಗಾಗಿ ಸತತ ಮೂರು ಸೀಸನ್ಗಳಿಂದ ಅತ್ಯುತ್ತಮ ಪ್ರದರ್ಶನ ನೀಡಿದ್ದರು. ಕ್ರನಾಲ್ ಟಿ ಟ್ವೆಂಟಿಗೆ ಪದಾರ್ಪಣೆ ಮಾಡಿದರು. ಆದರೆ ಇದುವರೆಗೂ ಹತ್ತೊಂಬತ್ತು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದ್ದಾರೆ, ಹದಿನೆಂಟು ವಿಕೆಟ್ ಪಡೆದಿದ್ದಾರೆ ಮತ್ತು ನೂರ ಇಪ್ಪತ್ನಾಲ್ಕು ರನ್ ಗಳಿಸಿದ್ದಾರೆ. ಕ್ರನಾಲ್ಗೆ ಮುಂದಿನ ಟಿ ಟ್ವೆಂಟಿ ಪಂದ್ಯಗಳ ನಂತರ ಹೆಚ್ಚು ಪಂದ್ಯಗಳನ್ನು ಆಡುವ ಅವಕಾಶ ಸಿಗಲಿಲ್ಲ. ಏಕೆಂದರೆ ಭಾರತವು ಕ್ರನಾಲ್ನಿಂದ ಬೌಲಿಂಗ್ನಲ್ಲಿ ವಿಕೆಟ್ ನಿರೀಕ್ಷಿಸಿತ್ತು. ಆದರೆ ಕ್ರನಾಲ್ ಬೌಲಿಂಗ್ನಿಂದ ಹೆಚ್ಚು ವಿಕೆಟ್ ಪಡೆಯಲು ಸಾಧ್ಯವಾಗಿರಲಿಲ್ಲ ಮತ್ತು ಟಿ ಟ್ವೆಂಟಿ ಐನಲ್ಲಿ ಅವರ ಬ್ಯಾಟಿಂಗ್ ಕೂಡ ಭಾರತೀಯ ತಂಡದಲ್ಲಿ ಹೆಚ್ಚು ಯಶಸ್ವಿಯಾಗಿರಲಿಲ್ಲ. ಆದ್ದರಿಂದ ಅವರನ್ನು ಟಿ ಟ್ವೆಂಟಿನಿಂದ ಕೈಬಿಡಲಾಯಿತು. ಆದರೆ ಅವರು ಐಪಿಎಲ್ನಲ್ಲಿ ಇನ್ನೂ ಪ್ರದರ್ಶನ ನೀಡುತ್ತಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿಯೂ ಅವರು ಐಪಿಎಲ್ನಲ್ಲಿ ಸುಮಾರು ಇನ್ನೂರ ರನ್ ಮತ್ತು ಹದಿನಾರು ವಿಕೆಟ್ ಪಡೆದರು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತೆ ಪ್ರಶಸ್ತಿಯನ್ನು ಗೆದ್ದಿತು. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಂಬೈ ಟಾಪ್ ಆರ್ಡರ್ ಉತ್ತಮ ಪ್ರದರ್ಶನ ನೀಡಿದ್ದರಿಂದ ಕ್ರನಾಲ್ ಪಾಂಡ್ಯಗೆ ಹೆಚ್ಚು ಬ್ಯಾಟಿಂಗ್ ಮಾಡಲು ಅವಕಾಶ ಸಿಗಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ರನಾಲ್ ನಿರಂತರವಾಗಿ ಬೌಲಿಂಗ್ ಮಾಡಿದರು ಮತ್ತು ಹದಿನಾರು ವಿಕೆಟ್ ಪಡೆದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಂಬೈ ಮತ್ತೊಂದು ಪ್ರಶಸ್ತಿಯನ್ನು ಗೆದ್ದಿತ್ತು. ಮುಂಬೈ ಕ್ರನಾಲ್ ಮುಂದೆ ಮೂರು ಬಾರಿ ಪ್ರಶಸ್ತಿ ಗೆದ್ದಿತ್ತು ಮತ್ತು ಮೂರು ಸೀಸನ್ಗಳಲ್ಲಿ ಕ್ರನಾಲ್ ಪಾಂಡ್ಯ ನಲವತ್ತೈದು ವಿಕೆಟ್ ಪಡೆದಿದ್ದರು. ಕ್ರನಾಲ್ ಪಾಂಡ್ಯ ಐಪಿಎಲ್ನ ಅತ್ಯುತ್ತಮ ಆಲ್ರೌಂಡರ್ಗಳಾಗಿ ಒಬ್ಬರಾಗಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತರ ನಂತರ ಎರಡು ಸಾವಿರದ ಇಪ್ಪತ್ತೊಂದು ಬಂದಾಗ ಕ್ರನಾಲ್ ಮತ್ತೊಮ್ಮೆ ವಿಕೆಟ್ ಪಡೆದರು. ಆದರೆ ಮುಂಬೈ ಅವರನ್ನು ಬ್ಯಾಟಿಂಗ್ನಲ್ಲಿ ಮೇಲಕ್ಕೆ ಕಳಿಸಿದಾಗ ಕ್ರನಾಲ್ ಸರಾಸರಿ ಕೇವಲ ಹದಿನಾಲ್ಕು ಇತ್ತು. ಆಗಲೇ ಮುಂಬೈ ಇಂಡಿಯನ್ಸ್ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ಕ್ರನಾಲ್ ಅವರನ್ನು ಬಿಡಲು ನಿರ್ಧರಿಸಿತು. ಓಡಿಐ ಪದಾರ್ಪಣೆ ಮತ್ತು ಹೊರಗುಳಿಯುವಿಕೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾರ್ದಿಕ್ ಪಾಂಡ್ಯ ಗುಜರಾತ್ ಮತ್ತು ಕ್ರನಾಲ್ ಪಾಂಡ್ಯ ಎಲ್ಎಸ್ಜಿಗೆ ಹೋದರು. ಈ ಸಮಯದಲ್ಲಿ ಅವರ ಓಡಿಐ ಪದಾರ್ಪಣೆ ಕೂಡ ನಡೆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಂಗ್ಲೆಂಡ್ ತಂಡವು ಬಹಳ ಅತ್ಯುತ್ತಮವಾಗಿ ಇತ್ತು. ಆದರೆ ಕ್ರನಾಲ್ ಅವರನ್ನು ಪಂದ್ಯದಲ್ಲಿ ಮುಗಿಸಲು ಕಳಿಸಿದಾಗ ಅವರು ತಮ್ಮ ಚೊಚ್ಚಲ ಪಂದ್ಯದಲ್ಲಿ ಮೂವತ್ತೊಂದು ಎಸೆತಗಳಲ್ಲಿ ಐವತ್ತೆಂಟು ರನ್ ಗಳಿಸಿದರು. ಓಡಿಐ ಚೊಚ್ಚಲ ಪಂದ್ಯದಲ್ಲಿ ಕ್ರನಾಲ್ ಟಿ ಟ್ವೆಂಟಿ ಐನಂತಹ ಬ್ಯಾಟಿಂಗ್ ಮಾಡಿದ್ದರು. ನಂತರ ಬೌಲಿಂಗ್ನಿಂದ ಒಂದು ವಿಕೆಟ್ ಕೂಡ ಪಡೆದರು ಮತ್ತು ಕ್ರನಾಲ್ ಅವರ ಓಡಿಐ ಚೊಚ್ಚಲ ಪಂದ್ಯವು ಅತ್ಯುತ್ತಮ ಚೊಚ್ಚಲ ಪಂದ್ಯಗಳಲ್ಲಿ ಒಂದಾಗಿತ್ತು. ಇದುವರೆಗೂ ಅವರು ಓಡಿಐನಲ್ಲಿ ಐದು ಪಂದ್ಯಗಳನ್ನು ಆಡಿದ್ದು ಎರಡು ವಿಕೆಟ್ ಪಡೆದಿದ್ದಾರೆ.
ಮತ್ತು ಸುಮಾರು ನೂರ ಮೂವತ್ತು ರನ್ ಗಳಿಸಿದ್ದಾರೆ. ಅವರ ಓಡಿಐ ಸರಾಸರಿ ಅರವತ್ತೈದು ಆಗಿದೆ. ಅಂದರೆ ಅವರ ಬ್ಯಾಟಿಂಗ್ಗೆ ಬಂದಾಗೆಲ್ಲ ಅವರು ರನ್ ಗಳಿಸಿದ್ದಾರೆ. ಆದರೆ ಭಾರತ ಅವರನ್ನು ಬೌಲರ್ ಆಗಿ ನೋಡುತ್ತಿತ್ತು ಮತ್ತು ಐದು ಪಂದ್ಯಗಳಲ್ಲಿ ಅವರು ಎರಡು ವಿಕೆಟ್ ಪಡೆದಿದ್ದರಿಂದ ಭಾರತವು ಅವರಿಂದ ಓಡಿಐನಿಂದ ಕೈಬಿಟ್ಟಿತು. ಸಮಸ್ಯೆ ಏನೆಂದರೆ ಭಾರತ ಅವರನ್ನು ಐದು ಓಡಿಐಗಳಿಂದ ಕೈಬಿಟ್ಟಿದೆ. ಆದರೆ ಐಪಿಎಲ್ನಲ್ಲಿ ಅವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಿಂದಲೂ ನಿರಂತರವಾಗಿ ಪ್ರಾಬಲ್ಯ ಮೆರೆಯುತ್ತಿದ್ದಾರೆ ಮತ್ತು ಭಾರತೀಯ ತಂಡವು ಅವರಿಗೆ ಓಡಿಐನಲ್ಲಿ ಹೆಚ್ಚು ಅವಕಾಶಗಳನ್ನು ನೀಡಿದ್ದರೆ ಬಹುಶಃ ಅವರು ವಿಕೆಟ್ಗಳನ್ನು ತೆಗೆದುಕೊಳ್ಳುತ್ತಿದ್ದರು ಮತ್ತು ಭಾರತಕ್ಕೆ ಹಾರ್ದಿಕ್ನಂಥ ಉತ್ತಮ ಫಿನಿಷರ್ ಸಿಗುತ್ತಿತ್ತು. ಹೀಗೆ ಕೃನಾಲ್ ಪಾಂಡ್ಯರನ್ನು ಒಟ್ಟು ಐದು ಓಡಿಐ ಮತ್ತು ಹತ್ತೊಂಬತ್ತು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದ್ದಾರೆ ಮತ್ತು ನಂತರ ಅವರಿಗೆ ಎಂದೂ ಅವಕಾಶ ಸಿಗಲಿಲ್ಲ. ರಾಷ್ಟ್ರೀಯ ತಂಡದಿಂದ ಕೈಬಿಟ್ಟಿದ್ದರೂ ಅವರು ಐಪಿಎಲ್ನಲ್ಲಿ ನಿರಂತರವಾಗಿ ಪ್ರದರ್ಶನ ನೀಡುತ್ತಿದ್ದಾರೆ. ಕೆಎಲ್ ರಾಹುಲ್ ಗಾಯಗೊಂಡಾಗ ಎಲ್ಎಸ್ಜಿಯಲ್ಲಿ ಕೃನಾಲ್ ಪಾಂಡ್ಯರನ್ನು ನಾಯಕರನ್ನಾಗಿ ಮಾಡಿತು. ಕೃನಾಲ್ ಐಪಿಎಲ್ನಲ್ಲಿ ಎಷ್ಟು ಪ್ರಾಬಲ್ಯ ಮೆರೆದಿದ್ದಂದರೆ ಅವರನ್ನು ಫ್ರಾಂಚೈಸ್ನ ನಾಯಕನಾಗಿ ಮಾಡಲಾಯಿತು ಮತ್ತು ಕೃನಾಲ್ ಅವರ ನಾಯಕತ್ವದಲ್ಲಿ ಎಲ್ಎಸ್ಜಿ ಪ್ಲೇ ಆಫ್ಗೆ ಸಹ ಹೋಯಿತು. ಸ್ಪಿನ್ ಪಿಚ್ ಇದ್ದಾಗಲೆಲ್ಲ ಕೃನಾಲ್ ಮೂರು ಮೂರು ವಿಕೆಟ್ ತೆಗೆದುಕೊಳ್ಳುತ್ತಿದ್ದರು ಮತ್ತು ಅವರಿಗೆ ಬ್ಯಾಟಿಂಗ್ ಸಿಕ್ಕರೆ ಅವರು ಯಾವಾಗಲೂ ಬ್ಯಾಟಿಂಗ್ನಿಂದ ಉತ್ತಮ ಪ್ರದರ್ಶನ ನೀಡುತ್ತಿದ್ದರು. ಈಗ ಕೃನಾಲ್ ಅವರನ್ನು ಆರ್ಸಿಬಿ ಖರೀದಿಸಿದೆ ಮತ್ತು ಆರ್ಸಿಬಿಗಾಗಿ ಅವರು ಮೊದಲ ಪಂದ್ಯದಲ್ಲಿ ಏಕಾಂಗಿಯಾಗಿ ಗೆಲ್ಲಿಸಿದ್ದರು, ಮೂರು ವಿಕೆಟ್ ಪಡೆದಿದ್ದರು. ಈಗ ಅವರು ರಾಷ್ಟ್ರೀಯ ತಂಡದಿಂದ ಕೈಬಿಟ್ಟಿದ್ದಾರೆ. ಆದ್ದರಿಂದ ಅವರು ಈಗ ಕೇವಲ ಐಪಿಎಲ್ನಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದಾರೆ ಮತ್ತು ಈ ಬಾರಿ ಐಪಿಎಲ್ನಲ್ಲಿ ಆರ್ಸಿಬಿ ಟ್ರೋಫಿ ಗೆಲ್ಲಲು ಸಹಾಯ ಮಾಡಿದ್ದು ಕೃನಾಲ್ ಪಾಂಡ್ಯ ಅವರ ಉತ್ತಮ ಪ್ರದರ್ಶನ, ಸ್ಥಿರ ಪ್ರದರ್ಶನ. ಹೀಗೆ ಕೃನಾಲ್ ಪಾಂಡ್ಯ ಅವರು ಐಪಿಎಲ್ನಲ್ಲಿ ಮಾತ್ರ ಸೀಮಿತರಾಗಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.